ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕಥೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ದಿನಗಳು ಯಾರ ಅಪ್ಪಣೆಗೂ ಕಾಯದೆ ಸಾಗುತ್ತಿದ್ದವು. ವಸುಂಧರಾ ಅವರು ಸಾಮ್ರಾಟ್ ಜೊತೆ ಮಾತು ಬಿಟ್ಟು 2 ತಿಂಗಳೇ ಕಳೆದಿದ್ದವು. ಸಿರಿ ಇಲ್ಲದ ಮನೆ ಹಾಗೂ ಮನಗಳು ಖಾಲಿ ಖಾಲಿಯಾಗಿದ್ದವು. ವಸುಂಧರಾ ಅವರು ತನ್ನ ದುಡುಕು ನಿರ್ಧಾರದಿಂದಲೇ ಸಿರಿಗೆ ಈ ಪರಿಸ್ಥಿತಿ ಬಂದಿದ್ದು. ತಾನು ಅಷ್ಟು ಹಠ ಮಾಡಿ ಸಾಮ್ರಾಟ್ಗೆ ಸಿರಿಯನ್ನು ಮದುವೆ ಮಾಡಲೇಬಾರದಿತ್ತು ಎಂದು ಪ್ರತಿದಿನ ತಮ್ಮನ್ನು ತಾವೇ ಶಪಿಸಿಕೊಳ್ಳುತ್ತಿದ್ದರು. ಒಂದೇ ಒಂದು ಬಾರಿ ಅವಳು ಸಿಕ್ಕರೆ ಸಾಕು, ಅವಳಿಗೆ ಹೇಗೆ ಇಷ್ಟವೋ ಹಾಗೆ ಅವಳ ಇಷ್ಟದ ಹಾಗೆ ಬಿಟ್ಟು ಬಿಡುತ್ತೀನಿ ಎಂದುಕೊಳ್ಳುತ್ತಿದ್ದರು. ಒಂದು ವೇಳೆ ಅವಳೇನಾದರೂ ಸಾಮ್ರಾಟ್ ಜೊತೆ ಬಾಳಲು ಇಷ್ಟ ಇಲ್ಲ ಅಂದರೆ ಅವಳ ಇಷ್ಟದಂತೆಯೇ ಮಾಡಲು ಇವರೂ ಸಹ ಸಿದ್ಧವಿದ್ದರು. ಒಟ್ಟಿನಲ್ಲಿ ಅವರಿಗೆ ಅವಳೊಬ್ಬಳು ತನ್ನ ಕಣ್ಣ ಮುಂದೆ ಖುಷಿಯಾಗಿ ಓಡಾಡಿಕೊಂಡು ಇದ್ದರೆ ಅಷ್ಟೇ ಸಾಕು ಎಂದುಕೊಳ್ಳುತ್ತಿತ್ತು ಆ ಹಿರಿ ಜೀವ. ದಿನದ ಹೆಚ್ಚಿನ ಸಮಯ ದೇವರ ಕೋಣೆಯಲ್ಲಿಯೇ ಕಳೆಯುತ್ತಿದ್ದರು. ಅವಳು ಆದಷ್ಟು ಬೇಗ ಸಿಗುವಂತಾಗಲಿ ಎಂದು ಬೇಡಿಕೊಳ್ಳುತ್ತಿದ್ದರು. ಇತ್ತ ಕಡೆ ಸಾಮ್ರಾಟ್ ಇನ್ನೂ ಸಹ ಅವಳನ್ನು ಹುಡುಕೋದನ್ನ ಬಿಟ್ಟಿರಲಿಲ್ಲ. ಸಿರಿ ಕಾಣೆಯಾದಾಗಲಿಂದ ಯಾವ ಶೂಟಿಂಗ್ಗೂ ಸಹ ಹೋಗುತ್ತಿರಲಿಲ್ಲ. ಈಗಾಗಲೇ ಅವನು ಒಪ್ಪಿಕೊಂಡು ಸೈನ್ ಮಾಡಿರುವ ಮೂವಿಗಳು ಸಹ ಅಲ್ಲಿಯೇ ಇದ್ದರೆ, ಅರ್ಧ ಶೂಟಿಂಗ್ ಆಗಿರುವ ಮೂವಿಗಳು ಸಹ ಪೆಂಡಿಂಗ್ನಲ್ಲೇ ಉಳಿದಿದ್ದವು. ಪ್ರತಿದಿನ ಡೈರೆಕ್ಟರ್ಸ್ ಹಾಗೂ ಪ್ರೊಡ್ಯೂಸರ್ಗಳು ಅವನ ಮನೆಯ ಬಾಗಿಲಿಗೆ ಅಲೆಯೋದೇ ಕೆಲಸವಾಗಿ ಬಿಟ್ಟಿತ್ತು. ಆದರೆ ಇವನು ಮಾತ್ರ ತನ್ನ ಹೆಂಡತಿ ಸಿಗುವವರೆಗೂ ಯಾವ ಶೂಟಿಂಗ್ನೂ ಮಾಡುವುದಿಲ್ಲ ಎಂದು ನಿರ್ಧಾರ ಮಾಡಿಯಾಗಿತ್ತು.
ಅವನ ಮನಸ್ಸಿನ ತುಂಬ ಅವಳೇ ತುಂಬಿಕೊಂಡಿರುವಾಗ ಆ್ಯಕ್ಟಿಂಗ್ ಕಡೆ ಗಮನ ಕೊಡಲು ಆದರೂ ಹೇಗೆ ಸಾಧ್ಯ? ಈ ನಿಮ್ಮ ನಿರ್ಧಾರದಿಂದ ನಿಮ್ಮ ಕೆರಿಯರ್ ಮೇಲೆ ಎಫೆಕ್ಟ್ ಆಗುತ್ತೆ, ಇಂಡಸ್ಟ್ರಿಯಲ್ಲಿ ನಿಮ್ಮ ಡಿಮ್ಯಾಂಡ್ ಕಮ್ಮಿ ಆಗುತ್ತೆ ಎಂದೆಲ್ಲ ಹೇಳಿ ಅವನನ್ನು ಕನ್ವಿನ್ಸ್ ಮಾಡಲು ಪ್ರಯತ್ನ ಪಡುತ್ತಿದ್ದರು. ಆದರೆ ಅವರ ಯಾವ ಮಾತುಗಳಿಗೂ ಅವನು ಕಿವಿಕೊಡುತ್ತಿರಲಿಲ್ಲ.
ಈಗಾಗಲೇ ಅಗ್ರಿಮೆಂಟ್ಗೆ ಸೈನ್ ಮಾಡಿರುವ ಮೂವಿಗಳಿಗೆ ಕಾನೂನಿನ ಪ್ರಕಾರ ಅಗ್ರಿಮೆಂಟ್ ಬ್ರೇಕ್ ಮಾಡುತ್ತಿರುವುದಕ್ಕೆ ದಂಡ ಕಟ್ಟಲು ಸಹ ರೆಡಿ ಇದ್ದವನಿಗೆ ಸಿರಿಗಿಂತ ಅವನ ಕೆರಿಯರ್ ಕೂಡ ಇಂಪಾರ್ಟೆಂಟ್ ಅನ್ನಿಸಲಿಲ್ಲ. ಈ 2 ತಿಂಗಳಲ್ಲಿ ಸಾಮ್ರಾಟ್ ಸಿರಿಗಾಗಿ ಹುಡುಕದ ಜಾಗವಿರಲಿಲ್ಲ. ಸಿರಿಯ ಕೆಲವು ಸಂಬಂಧಿಕರು, ಪರಿಚಯದವರು, ಸ್ನೇಹಿತರು, ಅವಳ ಕೊಲೀಗ್ಸ್ ಎಂದು ಯಾರೊಬ್ಬರನ್ನೂ ಬಿಡದೆ ಎಲ್ಲರನ್ನೂ ವಿಚಾರಿಸಿದ್ದ. ಸುದೀಪ್ ಹತ್ತಿರ ಕೂಡ ಸುಶಾಂತ್ ಹೋಗಿ ಕೇಳಿಕೊಂಡು ಬಂದಿದ್ದ. ಆದರೆ ಸುದೀಪ್ ಕೂಡ ತನಗೆ ಗೊತ್ತಿಲ್ಲ ಎಂದೇ ಹೇಳಿದ್ದ.
ಏನು ಮಾಡಬೇಕು, ಎಲ್ಲಿ ಹುಡುಕಬೇಕು ಎನ್ನುವುದು ತಿಳಿಯದೆ ಕಂಗಾಲಾಗಿದ್ದ ಸಾಮ್ರಾಟ್. ಅವನಿಗೆ ಸಿರಿ ಬರೆದಿದ್ದ ಲೆಟರ್ ಓದಿದ ದಿನದಿಂದ ಅವಳು ತನಗೆ ಸಿಗಲ್ವೇನೋ ಎನ್ನುವ ಭಯ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇತ್ತು. ಆ ಲೆಟರ್ನಲ್ಲಿ ಬರೆದ ಹಾಗೆ ಅವಳು ತನಗೆ ಇನ್ನೆಂದೂ ಸಿಗದೆ ಹೋದರೆ ಎನ್ನುವ ಯೋಚನೆಯೇ ಅವನನ್ನು ಹೈರಾಣಾಗಿಸುತ್ತಿತ್ತು. ಅಂದು ಈಸಿ ಚೇರ್ಗೆ ಒರಗಿ ಕಣ್ಣು ಮುಚ್ಚಿದವನ ಯೋಚನೆ ಸಿರಿಯ ಸುತ್ತಲೇ ಸುತ್ತುತ್ತಿತ್ತು. ಇದ್ದಕ್ಕಿದ್ದ ಹಾಗೆ ತನ್ನ ಜೊತೆ ಇರಲು ಇಷ್ಟ ಇಲ್ಲ ಎಂದು ಬಿಟ್ಟು ಹೋಗಲು ಕಾರಣ ಏನು ಎನ್ನುವುದೇ ಅವನಿಗೆ ಇದುವರೆಗೂ ಕಾಡುತ್ತಿದ್ದ ಯಕ್ಷ ಪ್ರಶ್ನೆಯಾಗಿತ್ತು. ಅವನಿಗ್ಯಾಕೋ ಸಿರಿ ಎಲ್ಲಿದ್ದಾಳೆ ಎನ್ನುವ ಪ್ರಶ್ನೆಗೆ ಸುದೀಪ್ ಬಳಿ ಉತ್ತರ ಸಿಗಬಹುದು ಎಂದು ಬಲವಾಗಿ ಅನ್ನಿಸುತ್ತಿತ್ತು. ಆದರೆ ಸುದೀಪ್ ಬೇಕು ಎಂದೇ ಸಿರಿ ಎಲ್ಲಿದ್ದಾಳೆ ಎಂದು ಹೇಳದೆ ತಮ್ಮಿಂದ ವಿಷಯ ಮುಚ್ಚಿಡುತ್ತಿದ್ದಾನೆ ಎಂದು ಸಹ ಅನ್ನಿಸುತ್ತಿತ್ತು. ಹಾಗಾಗಿ ತಾನೇ ಅವನನ್ನು ನೇರವಾಗಿ ಭೇಟಿ ಮಾಡಬೇಕು ಎಂದುಕೊಂಡು ಅವನ ಮನೆಗೆ ಹೊರಟನು. ಕಾಲಿಂಗ್ ಬೆಲ್ ಸದ್ದಿಗೆ ಬಾಗಿಲು ತೆರೆದ ಸುದೀಪ್ಗೆ ಬಾಗಿಲಲ್ಲಿ ಸಾಮ್ರಾಟ್ ನಿಂತಿರುವುದು ಕಾಣಿಸಿತು. ಇಬ್ಬರಿಗೂ ಒಬ್ಬರನ್ನು ಮತ್ತೊಬ್ಬರು ಮಾತನಾಡಿಸಲು ಇಷ್ಟವಿಲ್ಲ. ಆದರೆ ಸಿರಿಗೋಸ್ಕರ ಮಾತನಾಡುವುದು ಅನಿವಾರ್ಯವಾಗಿತ್ತು. ಅವನು ತನ್ನ ಮನೆಯವರೆಗೂ ಯಾಕೆ ಹುಡುಕಿಕೊಂಡು ಬಂದಿದ್ದಾನೆ ಎನ್ನುವ ಅಂದಾಜು ಸುದೀಪ್ಗೂ ಸಹ ಇದ್ದಿದ್ದರಿಂದ ಬನ್ನಿ ಒಳಗೆ ಎಂದು ಕರೆದು ಒಳಗೆ ಹೋದನು. ಸಾಮ್ರಾಟ್ ಒಳಗೆ ಬಂದು ಸೋಫಾದ ಮೇಲೆ ಕುಳಿತುಕೊಂಡು, ನಾನು ಯಾಕೆ ಬಂದಿದ್ದೀನಿ ಅನ್ನೋದು ನಿನಗೆ ಈಗಾಗಲೇ ಗೊತ್ತಿರಬೇಕು. ಸೊ ಸುತ್ತಿ ಬಳಸಿ ಮಾತಾಡದೆ ನೇರ ವಿಷಯಕ್ಕೆ ಬರ್ತೀನಿ. ಸಿರಿ ಎಲ್ಲಿ ಎಂದು ಕೇಳಿದ ಸಾಮ್ರಾಟ್. ಅವನ ಮಾತು ಕೇಳಿ ಸುದೀಪ್ನ ಹುಬ್ಬುಗಳು ಗಂಟಾದವು. ನಿಮ್ಮ ಮಾತಿನ ಅರ್ಥ ಏನು? ಸಿರಿ ಎಲ್ಲಿ ಅಂತ ನನ್ನ ಕೇಳಿದ್ರೆ ನನಗೇನು ಗೊತ್ತು? ಏನೋ ಅವಳನ್ನ ನಾನೇ ಎಲ್ಲೋ ಬಚ್ಚಿಟ್ಟಿದ್ದೀನಿ ಅನ್ನೋ ಹಾಗೆ ಹೇಳ್ತಾ ಇದ್ದೀರಲ್ಲ ಎಂದು ಹೇಳಿದವನ ಮಾತಿನಲ್ಲಿ ಅಸಮಾಧಾನ ಸ್ಪಷ್ಟ.
ಆಗ ತನ್ನ ಜೇಬಿನಲ್ಲಿ ಇದ್ದ ಸಿರಿ ಬರೆದಿರುವ ಲೆಟರ್ ಅನ್ನು ಅವನ ಮುಂದೆ ಹಿಡಿದು, ತಗೋ ಓದು ಎಂದು ಕೊಟ್ಟನು. ಅವನು ಕೊಟ್ಟ ಲೆಟರ್ ತೆಗೆದು ಓದಿದ ಸುದೀಪ್ ಸಾಮ್ರಾಟ್ನನ್ನೇ ನೋಡಿದನು. ಇದೇನು ಹೀಗೆ ಬರೆದಿದ್ದಾಳಲ್ಲ ಎನ್ನುವ ನೋಟವಿತ್ತು ಸುದೀಪ್ ಮುಖದಲ್ಲಿ. ಆ ಲೆಟರ್ನಲ್ಲಿ ಬರೆದಿರುವ ಪ್ರಕಾರ ಸಿರಿ ಬೇಕು ಅಂತಲೇ ನನ್ನಿಂದ ದೂರ ಹೋಗಿದ್ದಾಳೆ. ಆದರೆ ಯಾಕೆ ನನ್ನಿಂದ ದೂರ ಹೋದಳು ಅನ್ನೋದಕ್ಕೆ ರೀಸನ್ ಗೊತ್ತಿಲ್ಲ. ನನ್ನ ಪ್ರಕಾರ ನೀನು ಅವಳ ಬೆಸ್ಟ್ ಫ್ರೆಂಡ್. ಅವಳ ಬಗ್ಗೆ ನನಗಿಂತ ಜಾಸ್ತಿ ನಿನಗೆ ಗೊತ್ತು. ಹಾಗಾಗಿ ಹೇಳ್ತಾ ಇದ್ದೀನಿ, ಹೇಳು ಸುದೀಪ್, ಸಿರಿ ಎಲ್ಲಿ? ಅವಳು ಯಾರೊಬ್ಬರ ಸಹಾಯವೂ ಇಲ್ಲದೆ ಯಾರಿಗೂ ಕಾಣದ ರೀತಿ ಹೋಗೋಕೆ ಸಾಧ್ಯವೇ ಇಲ್ಲ. ಯಾರಾದರೂ ಒಬ್ಬರ ಸಹಾಯ ತೆಗೆದುಕೊಂಡಿರುತ್ತಾಳೆ. ಅವಳಿಗೆ ಹತ್ತಿರದವರು ಅಂತ ಇರೋದು ನನ್ನ ಫ್ಯಾಮಿಲಿನ ಬಿಟ್ಟರೆ ಅದು ನೀನೇ. ನನ್ನ ಫ್ಯಾಮಿಲಿಯ ಸಪೋರ್ಟ್ ತಗೊಂಡಿಲ್ಲ ಅಂದಮೇಲೆ ಇನ್ನುಳಿದಿರೋದು ನೀನೊಬ್ಬನೇ. ನೀನೇ ಅವಳಿಗೆ ಸಹಾಯ ಮಾಡಿರುತ್ತೀಯ ಅನ್ನೋದು ನನ್ನ ಅನುಮಾನ. ಜೊತೆಗೆ ಅವಳು ನನ್ನನ್ನು ಏಕಾಏಕಿ ಬಿಟ್ಟು ಹೋಗಲು ಕಾರಣ ಏನು ಅನ್ನೋದನ್ನು ಕೂಡ ಹೇಳು. ನಿನಗೂ ಗೊತ್ತು ನಾನು ಈ 2 ತಿಂಗಳಿನಿಂದ ಅವಳನ್ನು ಎಷ್ಟು ಹುಡುಕುತ್ತಾ ಇದ್ದೀನಿ ಅನ್ನೋದು. ನನಗೆ ಸಿರಿ ಅಂದರೆ ಪ್ರಾಣ. ಅವಳನ್ನು ಬಿಟ್ಟು ಬದುಕೋ ಶಕ್ತಿ ನನಗೆ ಇಲ್ಲ. ಸೊ ನಾನು ನಿನ್ನ ಹತ್ತಿರ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಿದ್ದೀನಿ, ಅವಳ ಬಗ್ಗೆ ಏನು ಗೊತ್ತೋ ಎಲ್ಲವನ್ನು ಹೇಳು ಎಂದು ಹೇಳಿದವನ ಮಾತು ಮೆತ್ತಗಿರುವುದರ ಜೊತೆಗೆ ಅವಳ ಮೇಲಿನ ಪ್ರೀತಿ ಕೂಡ ಎದ್ದು ಕಾಣುತ್ತಿತ್ತು ಅವನ ಮಾತಿನಲ್ಲಿ. ಅವನ ಮಾತು ಕೇಳಿ ಕುಳಿತ ಜಾಗದಿಂದ ಎದ್ದು ನಿಂತವನು, ಸಾಮ್ರಾಟ್, ನೀವು ಸಿರಿನ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿದ್ದೀರಾ, ಒಂದು ವರ್ಷದ ನಂತರ ಅವಳಿಗೆ ಡಿವೋರ್ಸ್ ಕೊಡುವುದರಲ್ಲಿ ಇದ್ದೀರಾ ಅನ್ನೋದನ್ನು ಕೇಳಿ ನಿಮ್ಮ ಮೇಲೆ ಕೋಪ ಬಂದಿದ್ದೇನೋ ನಿಜ. ಆದರೆ ಈ 2 ತಿಂಗಳು ನೀವು ಅವಳಿಗಾಗಿ ಹುಡುಕುತ್ತಿರುವ ರೀತಿ ನೋಡಿದರೆ ತಿಳಿಯುತ್ತೆ ನೀವು ಅವಳನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೀರಾ ಅನ್ನೋದು. ಆದರೆ ನಿಜ ಹೇಳ್ತಾ ಇದ್ದೀನಿ ಸಾಮ್ರಾಟ್, ನನಗೆ ನಿಜವಾಗಲೂ ಸಿರಿ ಎಲ್ಲಿದ್ದಾಳೆ ಅನ್ನೋದು ಗೊತ್ತಿಲ್ಲ. ಹೇಳಬೇಕು ಅಂದರೆ ಸಿರಿ ರಿಪೋರ್ಟರ್ ಕೆಲಸ ಬಿಟ್ಟ ಮೇಲೆ ಅವಳ ಜೊತೆ ಮಾತಾಡೋದೇ ಅಪರೂಪ ಆಗಿತ್ತು. ನನ್ನ ಜೊತೆ ಅವಳು ಕಡೆಯದಾಗಿ ಮಾತನಾಡಿದ್ದು ಅಂದರೆ ಅದು ನಿಮ್ಮ ಆ್ಯನಿವರ್ಸರಿಯ ದಿನ, ಅದು ಕೂಡ ಫೋನಿನಲ್ಲಿ. ಬೆಳಿಗ್ಗೆ ಫೋನ್ ಮಾಡಿ ತುಂಬ ಬೇಸರದಲ್ಲಿ ಇದ್ದ ಹಾಗೆ ಮಾತನಾಡುತ್ತಿದ್ದಳು. ನಾನು ಅವಳ ಬೇಸರಕ್ಕೆ ಕಾರಣ ಕೂಡ ಕೇಳಿದೆ. ಅದಕ್ಕೆ, ಸುಧಿ, ಇವತ್ತಿಗೆ ನಾವು ಮದುವೆಯಾಗಿ ಒಂದು ವರ್ಷ ಆಯಿತು ಕಣೋ. ಆದರೆ ಮದುವೆಯಾದ ಎಲ್ಲರ ಜೀವನದಲ್ಲೂ ಇವತ್ತಿನ ದಿನ ಖುಷಿ ತಂದರೆ ನನ್ನ ಜೀವನದಲ್ಲಿ ದುಃಖ ತಂದಿದೆ. ಇಷ್ಟು ದಿನ ಸಾಮ್ರಾಟ್ ನನ್ನ ಪ್ರೀತಿನ ಒಪ್ಪಿಕೊಳ್ಳಬಹುದು ಅಂತ, ಅವರು ನನ್ನ ಪ್ರೀತಿ ಮಾಡ್ತಾ ಇರಬಹುದು ಅಂತ ಅಂದ್ಕೊಂಡು ನನಗೆ ನಾನೇ ಧೈರ್ಯ ತಂದುಕೊಳ್ಳುತ್ತಿದ್ದೆ. ಆದರೆ ಇವತ್ತ್ಯಾಕೋ ಈ ಧೈರ್ಯವೇ ಬರುತ್ತಿಲ್ಲ ಕಣೋ. ಬರೀ ಕೆಟ್ಟ ಕೆಟ್ಟ ಯೋಚನೆಗಳೇ ಬರುತ್ತಿದೆ. ಒಂದು ವೇಳೆ ಅವರೇನಾದರೂ ನಮ್ಮ ಕಾಂಟ್ರಾಕ್ಟ್ ಪ್ರಕಾರ ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗಿಯಿತು, ಇನ್ನು ನಿನ್ನ ಜೀವನ ನಿನಗೆ ನನ್ನ ಜೀವನ ನನಗೆ ಅಂತ ಹೇಳಿದರೆ ಏನೋ ಮಾಡೋದು? ಹಾಗೇನಾದರೂ ಹೇಳಿದರೆ ಇವತ್ತಿಗೆ ಈ ಮನೆ ಋಣ ನನಗೆ ಮುಗಿದು ಹೋಗುತ್ತೆ ಕಣೋ. ಇವತ್ತೇ ಈ ಮನೆಯಲ್ಲಿ ನನ್ನ ಕಡೆಯ ದಿನ ಅನ್ನೋ ಕೆಟ್ಟ ಕೆಟ್ಟ ಆಲೋಚನೆಗಳೇ ಬರ್ತಾ ಇದೆ ಮನಸ್ಸಿಗೆ. ಬೆಳಗಿನ ಸೂರ್ಯ ಹುಟ್ಟೋದೇ ಬೇಡ ಅಂತ ಅನ್ನಿಸುತ್ತಿದೆ. ಸುಧಿ, ನಿಜ ಹೇಳ್ತೀನಿ ಕಣೋ, ನನಗೆ ಅವರಿಲ್ಲದ ನನ್ನ ಜೀವನವನ್ನು ಕಲ್ಪನೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಕಣೋ ಎಂದು ತುಂಬ ನೊಂದುಕೊಂಡು ಹೇಳ್ತಾ ಇದ್ಲು. ಒಬ್ಬ ಫ್ರೆಂಡಾಗಿ ಅವಳು ನೋವಿನಲ್ಲಿ ಇರೋದನ್ನು ನನ್ನಿಂದ ಸಹಿಸೋಕೆ ಆಗಲಿಲ್ಲ. ಅವಳ ಈ ರೀತಿಯ ನೋವಿಗೆ ಕಾರಣ ಆದ ನಿಮ್ಮ ಮೇಲೆ ತುಂಬಾ ಕೋಪ ಬಂತು. ಅಂಥ ಒಳ್ಳೆ ಹುಡುಗಿಯನ್ನು ಒಪ್ಪಿಕೊಳ್ಳಲಿಲ್ಲ ಎಂದರೆ ಇನ್ನೆಂಥ ಹುಡುಗಿ ಬೇಕು ಇವನಿಗೆ ಅಂತ ಸಿಟ್ಟು ಕೂಡ ಬಂತು. ಅದೇ ಸಿಟ್ಟಿನಲ್ಲಿ, ಪ್ರೀತಿನ ಬಲವಂತದಿಂದ ಪಡೆಯೋಕೆ ಸಾಧ್ಯ ಇಲ್ಲ ಸಿರಿ. ಮೊದಲು ಅವನ ಮುಂದೆ ಅವನ ಪ್ರೀತಿಗಾಗಿ ಬೇಡ್ಕೊಳ್ಳೋದನ್ನು ಬಿಡು. ನಿನ್ನಲ್ಲಿ ಏನು ಕೊರತೆಯಾಗಿದೆ ಅಂತ ನಿನ್ನ ಒಪ್ಕೋತಾ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಒಂದಂತೂ ನಿಜ, ನಿನ್ನಂಥ ಒಳ್ಳೆ ಹುಡುಗಿನ ಪಡೆಯೋ ಯೋಗ್ಯತೆ ಅವನಿಗಿಲ್ಲ. ನೀನೇನು ಯೋಚನೆ ಮಾಡಬೇಡ. ಡಿವೋರ್ಸ್ ಕೊಟ್ಟರೆ ಕೊಡಲಿ, ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳೋ ಅಂತ ಅವನಿಗಿಂತ 10 ಪಟ್ಟು ಒಳ್ಳೆ ಹುಡುಗನ ಜೊತೆ ನಾನು ನಿನ್ನ ಮದುವೆ ಮಾಡಿಸುತ್ತೀನಿ ಅಂತ ಹೇಳಿದ್ದೆ. ಆದರೆ ನನ್ನ ಮಾತು ಅವಳಿಗೆ ಇಷ್ಟ ಆಗಲಿಲ್ಲ. ಈ ಜನ್ಮಕ್ಕೆ ಅವರೊಬ್ಬರೇ ನನ್ನ ಗಂಡ.
ಅವರೇನಾದರೂ ಡಿವೋರ್ಸ್ ಕೊಟ್ಟರೆ ಇಡೀ ಜೀವನ ಅವರ ನೆನಪಿನಲ್ಲೇ ಕಳೆಯುತ್ತೇನೆಯೇ ಹೊರತು ಇನ್ನೊಂದು ಮದುವೆ ಆಗಲ್ಲ ಅಂತ ಖಡಾಖಂಡಿತವಾಗಿ ಹೇಳಿ ಕಾಲ್ ಕಟ್ ಮಾಡಿದ್ಲು. ಅದೇ ಕೊನೆ, ಮತ್ತೆ ಅವಳನ್ನು ನೋಡಲೂ ಇಲ್ಲ, ಅವಳ ಜೊತೆ ಮಾತಾಡಲೂ ಇಲ್ಲ ಎಂದು ತನಗೆ ಗೊತ್ತಿರುವಷ್ಟು ವಿಷಯ ಹೇಳಿದ್ದ ಸುದೀಪ್. ಅವನ ಮಾತಿನ ಮೂಲಕ ಸಿರಿಯ ಮಾತುಗಳನ್ನು ಕೇಳಿ ಭಾವುಕನಾಗಿದ್ದ ಸಾಮ್ರಾಟ್. ತಾನು ಅವಳಿಗೆ ಮುಂಚೆಯೇ ವಿಷಯ ಹೇಳದೆ ಎಷ್ಟು ದೊಡ್ಡ ತಪ್ಪು ಮಾಡಿದೆ ಎಂದು ಮತ್ತೆ ಮತ್ತೆ ಅವನನ್ನು ಅವನೇ ಶಪಿಸಿಕೊಳ್ಳುತ್ತಿದ್ದ.
ಸಾಮ್ರಾಟ್, ಇಷ್ಟೇ ನನಗೆ ಗೊತ್ತಿರೋದು. ಇಷ್ಟನ್ನು ಬಿಟ್ಟರೆ ಈಗ ಸಿರಿ ಎಲ್ಲಿದ್ದಾಳೆ, ಏನು ಮಾಡ್ತಾ ಇದ್ದಾಳೆ ಅಂತ ನಿಜವಾಗಲೂ ನನಗೆ ಗೊತ್ತಿಲ್ಲ. ನಾನು ಕೂಡ ನನಗೆ ತಿಳಿದಿರುವ ಒಂದಷ್ಟು ಜನರ ಹತ್ತಿರ ಅವಳ ಬಗ್ಗೆ ವಿಚಾರಿಸುತ್ತಿದ್ದೀನಿ. ಆದರೆ ಎಲ್ಲೂ ಅವಳ ಸುಳಿವು ಸಿಕ್ಕಿಲ್ಲ ಎಂದು ಹೇಳಿದಾಗ, ಸರಿ ನಾನಿನ್ನು ಹೊರಡ್ತೀನಿ ಎಂದು ಹೇಳಿ ಸಾಮ್ರಾಟ್ ಅಲ್ಲಿಂದ ಹೊರಟು ಬಂದಿದ್ದ.
ಆದರೆ ಇಷ್ಟು ಹೇಳಿದ ಸುದೀಪ್ ಒಂದು ಮುಖ್ಯವಾದ ವಿಷಯ ಹೇಳೋದನ್ನೇ ಮರೆತುಬಿಟ್ಟಿದ್ದ. ಅದೊಂದು ವಿಷಯ ಹೇಳಿದ್ದಿದ್ದರೂ ಸಾಕಾಗಿತ್ತು, ಸಿರಿಯನ್ನು ಹುಡುಕಲು ಒಂದು ದೊಡ್ಡ ಸುಳಿವೇ ಸಿಗುತ್ತಿತ್ತು ಸಾಮ್ರಾಟ್ಗೆ. ಆದರೆ ಈ ವಿಷಯದ ಬಗ್ಗೆ ಸುದೀಪ್ಗೆ ಇನ್ನೂ ಸರಿಯಾದ ಕ್ಲಾರಿಟಿ ಇರದಿದ್ದ ಕಾರಣ ಅದನ್ನು ಹೇಳದೆ ಸುಮ್ಮನಾಗಿದ್ದ. ಮುಂದುವರಿಯುವುದು.